ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. ಇವತ್ತಿನ ವಿಡಿಯೋ ಏನಂದರೆ, ನಾನು ಫಸ್ಟ್ ಟೈಮ್ onion pakoda ಉಂಟಲ್ಲ, ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೇನೆ. ಸೊ ನೀವು ವಿಡಿಯೋ ನೋಡಿ ಎಂಜಾಯ್ ಮಾಡಿ ಗೈಸ್. ಆಗ ಲೈಟ್ ಹೋಗಿತ್ತು, ಸೊ ನಾನು ಮತ್ತೆ ಲೇಟ್ ಆಗೋದು ಬೇಡ ಅಂತ ಆಲ್ರೆಡಿ ಆನಿಯನನ್ನು ಕಟ್ ಮಾಡಿ ಇಟ್ಟಿದ್ದೇನೆ. Slice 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 cut ಮಾಡಿ ಇಟ್ಟಿದ್ದೇನೆ. ಅದು ತಿನ್ ಸ್ಲೈಸ್ ಹಾಕಬೇಕಿತ್ತು, ಆದರೆ ಅದಾಗಲಿಲ್ಲ. ಅದು ಹೇಗೆ ಕಟ್ ಮಾಡೋದಂತ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಸೊ ಅದಕ್ಕೆ ಇದು ಅಷ್ಟು ತಿನ್ನು ಸಹ ಆಗಲಿಲ್ಲ, ತಿನ್ ಥರ ಕಾಣಿಸ್ತಿಲ್ಲ. ಕೆಲವು ತಿಕ್ ಪೀಸಸ್ ಆಗಿದೆ, ಕೆಲವು ತುಂಬ ತಿನ್ ಪೀಸಸ್ ಆಗಿದೆ. ಸೊ ಈಗ ಕಟ್ ಮಾಡಿದ್ರಲ್ಲಿ ಮಾಡಿ ಆಗಿದೆ. ಸೊ ಅದರಲ್ಲಿ ಅಡ್ಜಸ್ಟ್ ಮಾಡೋದು ಫಸ್ಟ್ ಟೈಮ್ ಮಾಡ್ದಲ್ಲ. ಸೊ <laughs> ಈಗ ನಾನು ಇದರದ್ದು ಮಿಕ್ಸರ್ ರೆಡಿ ಮಾಡ್ತೇನೆ. ಮತ್ತು ಏನಂದರೆ, ನನಗೆ ಇದು ಹೇಗೆ ಮಾಡೋದಂತ ಕರೆಕ್ಟ್ ಮೆಷರ್ಮೆಂಟ್ಸ್ ಏನು ಗೊತ್ತಿಲ್ಲ. ಸೊ ನನಗೆ ಎಷ್ಟು ಸಾಕಂತ ಅನಿಸ್ತದೆ ಅಷ್ಟು ಹಾಕ್ತಾ ಹೋಗ್ತೇನೆ, ಅಂದಾಜಲ್ಲಿ ಮಾಡ್ತೇನೆ, ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ. ಸೊ ಯಾ ಗಾಯ್ಸ್, ಇದಕ್ಕೆ ಉಂಟಲ್ಲ, ಫಸ್ಟ್ ಈಗ ನಾನು ಸ್ವಲ್ಪ ಸಾಲ್ಟ್ ಹಾಕ್ತೇನೆ. ಸ್ವಲ್ಪ ಸಾಲ್ಟ್ ಹಾಕಿದಾದ್ಮೇಲೆ ನಾನು ಹಾಕ್ತೇನೆ ಸ್ವಲ್ಪ ಟರ್ಮರಿಕ್. ನೆಕ್ಸ್ಟ್ ನಾನು ಹಾಕ್ತೇನೆ ಸ್ವಲ್ಪ ಕೊರಿಯಾಂಡರ್ ಪೌಡರ್. ಮತ್ತು ಸ್ವಲ್ಪ ಜೀರಾ ಪೌಡರ್, ಕ್ಯುಮಿನ್ ಸೀಡಿದ ಪೌಡರ್. ನೆಕ್ಸ್ಟ್ ನಾನು ಹಾಕ್ತೇನೆ ಇದು ಚಿಲ್ಲಿ ಪೌಡರ್. ಸಾಕಿಷ್ಟೇ. ಮತ್ತು ಇದನ್ನುಂಟಲ್ಲ, ಈಗ ನಾನು ಮಿಕ್ಸ್ ಮಾಡ್ತೇನೆ. ಇದಕ್ಕೆ ನಾನು ಹಾಕಿದ್ದು salt, chilli powder, cumin seed powder, coriander seed powder ಮತ್ತು ಟರ್ಮರಿಕ್. ನೋಡಿ, ಇದು ಕಂಪ್ಲೀಟ್ಲಿ ಸ್ಲೈಸ್ ಸ್ಲೈಸ್ ಕಟ್ ಆಗಲಿಲ್ಲ. ಕೆಲವು ಸ್ಲೈಸ್ ಆಗಿದೆ ಪ್ರಾಪರ್, ಕೆಲವು ಪ್ರಾಪರ್ ಆಗಲಿಲ್ಲ. <laughs> ಸೊ ಇದು ಸ್ಲೈಸ್ ಆಗಬೇಕಾಯ್ತಾ, ನನಗಿದು ಸ್ಲೈಸ್ ಸ್ಲೈಸ್ ಕಟ್ ಮಾಡಲಿಕ್ಕೆ ಅಷ್ಟು ಬರೋದಿಲ್ಲ. ಇದಕ್ಕೆ ನಾನು ಇನ್ನು ಬೇಸನ್ ಹಾಕ್ತೇನೆ. ಇದಕ್ಕೆ ಎಷ್ಟೆಷ್ಟು ಹಾಕಲಿಕ್ಕೆ ಅಂತ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಸೊ ನಾನು ಅಂದಾಜಲ್ಲಿ ಹಾಕ್ತಾ ಬರ್ತೇನೆ. ಈಗ ಸ್ವಲ್ಪ ಹಾಕ್ತೇನೆ, ಮತ್ತೆ ಬೇಕಾದರೆ ಎಕ್ಸ್ಟ್ರಾ ಹಾಕ್ತೇನೆ. ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕ್ತೇನೆ. ಓಕೆ, ಸೊ ಈಗ ಇದನ್ನು ಮಿಕ್ಸ್ ಮಾಡ್ತೇನೆ.
ಎಷ್ಟು ಸಾಕಂತ ನನಗೆ ಗೊತ್ತಿಲ್ಲ, ಎಷ್ಟು ಸಾಕಾ ಇಲ್ಲ ಬೇಕಂತ. ಸಾಕಿರಬೇಕು. ಮತ್ತು ಜಸ್ಟ್ ಒಂದು ಫ್ರೈ ಮಾಡಿ ನೋಡುವ ಹೇಗೆ ಆಗ್ತದಂತ. ಮತ್ತೆ ಬೇಕಾದರೆ ಎಕ್ಸ್ಟ್ರಾ ಬೇಸನ್ ಎಂತ ಬೇಕಂತ ನೋಡಿ ಆ್ಯಡ್ ಮಾಡ್ತೇನೆ. ನಾನಿದರ ರೆಸಿಪಿ ಸಹ ನೋಡಲಿಲ್ಲ ಹೇಗೆ ಮಾಡೋದಂತ. ಸೊ ಜಸ್ಟ್ ಅಂದಾಜಲ್ಲಿ ಮಾಡ್ತಾ ಹೋಗ್ತಿದ್ದೇನೆ. ನನಗಿದು ಹೇಗೆ ಆಗ್ತದಂತ ಸಹ ಗೊತ್ತಿಲ್ಲ. ಪಾಸ್ ಆರ್ ಫೇಲ್ ಅಂತ ನೋಡಬೇಕು ಲಾಸ್ಟಿಗೆ. ಸೊ ಇದು ಪಾಸ್ ಆರ್ ಫೇಲ್ ಅಂತ ನೋಡಲಿಕ್ಕೆ ಎಂಡ್ ತನಕ ವೀಡಿಯೋ ನೋಡಿ, ಆಯಿತಾ? ಈಗ ಉಂಟಲ್ಲ, ಒಂದು ಪಾತ್ರೆಯಲ್ಲಿ ನಾನು ಆಯಿಲ್ ಇಡ್ತೇನೆ ಬಿಸಿ ಆಗಲಿಕ್ಕೆ. ಮತ್ತು ಅದಕ್ಕೆ ಅದು ಸ್ವಲ್ಪ ಬಿಸಿ ಆದಮೇಲೆ ಅದರಲ್ಲಿ ಫ್ರೈ ಮಾಡ್ತೇನೆ. ಸೊ ಈಗ ಫ್ರೈ ಮಾಡ್ತೇನೆ, ಒಂದು ಹಾಕ್ತೇನೆ, ಮತ್ತದು ಏನಾಗ್ತದೆ ಅಂತ ನೋಡುವ. ಫ್ಲೇಮ್ ಉಂಟಲ್ಲ, ಮೀಡಿಯಮಲ್ಲಿ ಇಟ್ಟಿದ್ದೇನೆ ನಾನು. ಗೈಸ್, ಇದು ಕರೆಕ್ಟ್ ಆಗ್ತಾ ಉಂಟು, ಸದ್ಯಕ್ಕೆ ಆಗ್ತಾ ಉಂಟು. ಇದನ್ನು ಒಂದು ಒಮ್ಮೆ ಫುಲ್ಲಿ ಫ್ರೈ ಆಗಿ ಮತ್ತೆ ನೋಡುವ ಹೇಗೆ ಆಗ್ತದಂತ. ಹೇಗೆ ಇದೀಗ ಬ್ರೌನ್ ಆಗ್ತಾ ಬಂತು. ಸೊ ಇದನ್ನು ನಾನಿನ್ನು ತೆಗಿತೇನೆ. ಇದು ಸಹ ತೆಗಿತೇನೆ ನಾನಿನ್ನು. ಓ, ಗಾಯ್ಸ್, onion pakoda ರೆಡಿ ಆಯಿತು. ಈಗ ಹೇಗೆ ಆಗಿದೆ ಅಂತ ನೋಡುವ.
ಕ್ರಿಸ್ಪಿಯಾಗಿ ಬಿಸಿ ಉಂಟು. ಈಗ ಸ್ವಲ್ಪ ಕೂಲ್ ಆದಮೇಲೆ ಹೇಗೆ ಆಗಿದೆ ಅಂತ ನೋಡುವ. ಪಾಸಾ ಫೇಲಾ ಅಂತ ನೋಡುವ. ಆಲ್ಮೋಸ್ಟ್ ಪಾಸ್ ಆದದ್ದು ಹಾಗೆ ಕಾಣ್ತದೆ. ಮತ್ತು ತಿಂದು ನೋಡುವ ಹೇಗೆ ಉಂಟಂತ ಟೇಸ್ಟ್. ಗಾಯ್ಸ್, ಇದುಂಟಲ್ಲ onion pakoda ರೆಡಿ ಆಯಿತು. ಇದುಂಟಲ್ಲ ಬಿಸಿ ಬಿಸಿ ತಿನ್ನಬೇಕು. ಒಂದು ಟೀ ಒಟ್ಟಿಗೆ, ಇಲ್ಲಾದರೆ ಟೊಮೆಟೊ ಸಾಸ್, ಇಲ್ಲಾಂದರೆ ಕೆಚಪ್ ಇರ್ತದಲ್ಲ, ಅದರಲ್ಲಿ ಸಹ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ನಾನೀಗ ಇದನ್ನು ಜಸ್ಟ್ ನಾರ್ಮಲ್ ಹೀಗೆ ತಿಂತಿದ್ದೇನೆ. ಸೊ ಈಗ ಹೇಗೆ ಆಗಿದೆ ಅಂತ ನೋಡುವ ಟೇಸ್ಟ್. ಗಾಯ್ಸ್, ಇದೊಂದುಂಟು ನನ್ನ ಹತ್ರ, ಇದನ್ನು ತಿಂದು ಟೇಸ್ಟ್ ನೋಡುವ. ಬೆಟರ್ ಆಗ್ಬೋದಿತ್ತು, ಆದರೆ ಒಳ್ಳೆಯದಾಗಿದೆ. ಫಸ್ಟ್ ಟೈಮ್ಗೆ ಓಕೆ. ಇನ್ನು ಓಕೆ ಓಕೆ ಆಗಿದೆ. ಪರ್ಫೆಕ್ಟ್ ಅಂತ ಹೇಳೋದಿಲ್ಲ, ಆದರೆ ಓಕೆ. ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನು ಬೆಟರಾಗಿ ಮಾಡಬೇಕು. ನೆಕ್ಸ್ಟ್ ಟೈಮ್ ಮಾಡುವಾಗ ರೆಸಿಪಿ ನೋಡಿಯೇ ಮಾಡ್ತೇನೆ. <laughs> ಇದು ಓಕೆ, ಆದರೆ ಸ್ವಲ್ಪ ಬೇಸನ್ ಉಂಟಲ್ಲ, ಅದು ಸ್ವಲ್ಪ ಹಾಕಿದ್ದು ಜಾಸ್ತಿ ಆಗಿದೆ ಅಂತ ಆಗ್ತದೆ. ಸ್ವಲ್ಪ ಕ್ರಿಸ್ಪಿ ಉಂಟು, ಆದರೆ ಬೇಸನ್ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಆಗ್ತದೆ. ಬೇರೆ ಎಲ್ಲ ಟೇಸ್ಟ್ಗೆ ಎಲ್ಲ ಫೈನ್. ನಾರ್ಮಲಿ onion pakoda ಹೇಗೆ ಇರ್ತದೆ ಹಾಗೆಯೇ ಉಂಟು. ನನಗೆ ಇಷ್ಟ ಆಯಿತು. ಆದರೆ ನಾನು ಇದು ಮಾಡಿದ್ದು ಪರ್ಫೆಕ್ಟ್ ಆಗಿದೆ ಅಂತ ಹೇಳೋದಿಲ್ಲ. Okay okay. So guys, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಮತ್ತು ಲೈಕ್ ಸಹ. ಸೊ ನಾನಿನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.